ಚನ್ನಪಟ್ಟಣ ಉಪಚುನಾವಣೆ ಎರಡು ಬಲಿಷ್ಠ ಕುಟುಂಬಗಳ ಕದನದಲ್ಲಿ ಸೊರಗಿದ ಸೈನಿಕ. ವೀಕ್ಷಕರೇ ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ಚನ್ನಪಟ್ಟಣ ಕ್ಷೇತ್ರಕ್ಕೆ ನಾನೇ ಅಭ್ಯರ್ಥಿ ಎಂದಿದ್ದಾರೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್. ಅಷ್ಟೇ ಅಲ್ಲ, ಅದೇ ಕ್ಷೇತ್ರದ ಅಭ್ಯರ್ಥಿಯಾಗಲು ತುದಿಗಾಲ ಮೇಲೆ ನಿಂತಿರುವ BJP ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಅವರನ್ನು ಪಕ್ಕದಲ್ಲಿಯೂ ಕೂರಿಸಿಕೊಂಡಿದ್ದಾರೆ. ಈ ನಡೆ ರಾಜ್ಯ ರಾಜಕೀಯ ವಲಯದಲ್ಲಿ ಹಲವು ತರಂಗಗಳನ್ನು ಎಬ್ಬಿಸಿದೆ. ಅದರಲ್ಲೂ ವಿರೋಧ ಪಕ್ಷಗಳಾದ BJP ಮತ್ತು ಜೆ ಡಿ ಎಸ್ಗಳಲ್ಲಿ ತಳಮಳ ಉಂಟು ಮಾಡಿದೆ. ರಾಜಕೀಯ ನಾಯಕರ ನಡುವೆ ಬಿಸಿ ಬಿಸಿ ಚರ್ಚೆಗೂ ಈ ಬೆಳವಣಿಗೆ ಕಾರಣವಾಗಿದೆ. D C M D K Shivakumar ನಾನೇ ಅಭ್ಯರ್ಥಿ ಎಂಬ ಹೇಳಿಕೆಯ ಹಿಂದೆ ಹತ್ತಾರು ರಾಜಕೀಯ ಲೆಕ್ಕಾಚಾರಗಳನ್ನು ಕಾಣಬಹುದು. ಅದರಲ್ಲಿ ಪ್ರಮುಖವಾಗಿ B J P J D S ಪಕ್ಷಗಳ ಮುಂದಿನ ನಡೆ ಏನು, ಚನ್ನಪಟ್ಟಣವನ್ನು ಜೆ ಡಿ ಎಸ್ಗೆ ಬಿಟ್ಟುಕೊಡಲಾಗುತ್ತಿದೆಯೇ, ಅದರ ಅಭ್ಯರ್ಥಿ ಯಾರು, ಬಿ ಜೆ ಪಿಯ ಅಧಿಕೃತ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಅವರ ನಿಲುವೇನು ಎಂಬೆಲ್ಲ ಪ್ರಶ್ನೆಗಳಿವೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬಯಸುವ ಉಮೇದು ಡಿ ಕೆ ಶಿವಕುಮಾರ್ ಅವರ ತಂತ್ರದಲ್ಲಿ ಎದ್ದು ಕಾಣುತ್ತಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಹಳೆ ಮೈಸೂರು ಭಾಗ Congress ಹಿಡಿತದಲ್ಲಿತ್ತು. ಆದರೆ ಅದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ಹೊತ್ತಿಗೆ B J P J D S ಮೈತ್ರಿಯ ಕೈವಶವಾಯಿತು. ಇದಕ್ಕಿಂತಲೂ ಮುಖ್ಯವಾಗಿ ಸಹೋದರ ಡಿ ಕೆ ಸುರೇಶ್ ಸೋತು ರಾಜಕೀಯ ವನವಾಸಕ್ಕೆ ಹೋಗುವಂತಾಯಿತು. ಸರಿಸುಮಾರು ನಲವತ್ತು ವರ್ಷಗಳ ಕಾಲ ಅಧಿಕಾರದ ಬಲದಿಂದ ಬೆಂಗಳೂರು ಗ್ರಾಮಾಂತರವನ್ನು ಹಿಡಿತದಲ್ಲಿಟ್ಟುಕೊಂಡು ಆಧುನಿಕ ಸಾಮ್ರಾಟರಂತೆ ಮೆರೆಯುತ್ತಿದ್ದ ಕ್ಷೇತ್ರ ಈಗ ಗೌಡರ ಕುಟುಂಬದ ಪಾಲಾಗಿದೆ. ಇದಕ್ಕೆಲ್ಲ ಉತ್ತರ ಚನ್ನಪಟ್ಟಣ ಉಪಚುನಾವಣೆಗೆ ಗೆಲುವಂದೇ ಎನ್ನುವುದು ಡಿ ಕೆ ಶಿವಕುಮಾರ್ ಅವರ ಆಲೋಚನೆ. ಈ ಮೂಲಕ ಹಳೇ ಮೈಸೂರು ಭಾಗದಲ್ಲಿ ಪಕ್ಷದ ಹಿಡಿತವನ್ನು ಮರುಸ್ಥಾಪಿಸಿಕೊಳ್ಳಬೇಕೆಂಬ ಇರಾದೆಯು ಡಿ ಕೆ ಶಿಗೆ ಎದ್ದು ಕಾಣುತ್ತಿದೆ. ರಾಜಕೀಯ ಲೆಕ್ಕಾಚಾರಗಳನ್ನು ಮೀರಿ ನೊಣುವಿನಕೆರೆ ಅಜ್ಜಯ್ಯನವರ ಆದೇಶವೂ ಇದೆ ಎಂಬುದು ಡಿ ಕೆ ಶಿವಕುಮಾರ್ ಅವರ ಆಪ್ತ ವಲಯದಿಂದ ಕೇಳಿಬರುವ ಮಾತು. ಚನ್ನಪಟ್ಟಣ ತಾಲೂಕು ಕೆಂಗಲ್ ಹನುಮಂತಯ್ಯನವರ ಊರು. ಅವರು ಮುಖ್ಯಮಂತ್ರಿಯಾಗಿದ್ದು ಇಲ್ಲಿಯ ಹನುಮಂತನ ಕೃಪೆಯಿಂದ ಎಂಬುವ ನಂಬಿಕೆಯೂ ಕೂಡ ಇದೆ. ರಾಮನಗರದಿಂದ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ಗೆದ್ದು ಮುಖ್ಯಮಂತ್ರಿಗಳಾಗಿದ್ದಾರೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಕೂಡ ಇದೇ ರಾಜಮೂಲೆಯಿಂದ ಗೆದ್ದು ಮುಖ್ಯಮಂತ್ರಿಯಾಗುವ ಕನಸನ್ನು ಕಾಣುತ್ತಿದ್ದಾರೆ. ಆದರೆ ಅದು ಅಷ್ಟು ಸುಲಭವೇ? ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ಇದಕ್ಕೆ ಪ್ರತಿಯಾಗಿ ಹೂಡಿರುವ ಆಟವೇನು? ಮೈತ್ರಿ ಪಕ್ಷವಾದ ಬಿ ಜೆ ಪಿಯ ಪಾತ್ರ ಇಲ್ಲೇನಿರುತ್ತೆ ಎಂಬುದೆಲ್ಲ ಈಗ ಕುತೂಹಲ ಕೆರಳಿಸಿರುವ ಸಂಗತಿ. ರಾಜ್ಯದಲ್ಲಿ ತೆರವಾಗಿರುವ ಮೂರು ವಿಧಾನಸಭಾ ಕ್ಷೇತ್ರಗಳಾದ ಸಂಡೂರು, ಶಿಗ್ಗಾವಿ ಹಾಗೂ ಚನ್ನಪಟ್ಟಣಗಳಿಗೆ ಈವರೆಗೂ ಚುನಾವಣೆ ಆಯೋಗ ಅಧಿಕೃತವಾಗಿ ದಿನಾಂಕವನ್ನು ಘೋಷಣೆ ಮಾಡಿಲ್ಲ.
ಹಾಗೆಯೇ ಸಂಡೂರು, ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರಗಳ ಬಗ್ಗೆ ರಾಜ್ಯದಲ್ಲಿ ಮಾತನಾಡುವವರೇ ಇಲ್ಲ. ಆದರೆ ಚನ್ನಪಟ್ಟಣದ ಕತೆ ಮಾತ್ರ ವಿಭಿನ್ನವಾಗಿದೆ, ರಾಜ್ಯದಲ್ಲಿ ಹೆಚ್ಚು ಸದ್ದು ಮಾಡ್ತಾ ಇದೆ. ಚನ್ನಪಟ್ಟಣದ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದ ಜೆ ಡಿ ಎಸ್ನ ಎಚ್ ಡಿ ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆ ಎದುರಾದಾಗ ಮಂಡ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿ ಭಾರಿ ಅಂತರದಿಂದ ಗೆದ್ದು ನಂತರ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಾರೆ. ಅವರಿಂದ ತೆರವಾದ ಸ್ಥಾನಕ್ಕೆ ಜೆ ಡಿ ಎಸ್ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಿ ಚನ್ನಪಟ್ಟಣ ಕ್ಷೇತ್ರ ಮತ್ತೆ ತಮ್ಮ ತೆಕ್ಕೆಯಲ್ಲಿ ಇರಬೇಕೆಂಬ ಇರಾದೆ ಕುಮಾರಸ್ವಾಮಿಯವರದ್ದು. ಆದರೆ B J P J D S ಮೈತ್ರಿ ಮಾಡಿಕೊಂಡಿರುವಾಗ ಆ ಮೈತ್ರಿಯ ಫಲದಿಂದಾಗಿ ಮಂಡ್ಯ ಲೋಕಸಭಾ ಸ್ಥಾನ ಗೆದ್ದಿರುವಾಗ ಸಹಜವಾಗಿಯೇ ಚನ್ನಪಟ್ಟಣ ಕ್ಷೇತ್ರಕ್ಕೂ ಮೈತ್ರಿಯ ಅಭ್ಯರ್ಥಿಯನ್ನು ಕಣಕ್ಕಿಳಿಸಬಹುದು ಎಂಬ ಚರ್ಚೆ ರಾಜಕೀಯ ವಲಯದಲ್ಲಿತ್ತು. ಆ ಕಾರಣದಿಂದಾಗಿ ಚನ್ನಪಟ್ಟಣ ಕ್ಷೇತ್ರದಿಂದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ BJP ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಸೋತಿದ್ದ ಸ್ಥಳೀಯರೇ ಆಗಿರುವ ಸಿ ಪಿ ಯೋಗೇಶ್ವರ್ ನಾನು ಆಕಾಂಕ್ಷಿ ಎಂದಿದ್ದರು. ಅದಕ್ಕೆ ಬೇಕಾದ ತಯಾರಿಯನ್ನು ಕೂಡ ಅವರು ಮಾಡಿಕೊಂಡಿದ್ದರು. ಪಕ್ಷಕ್ಕಿಂತ ವ್ಯಕ್ತಿ ಮುಖ್ಯ ಎನ್ನುವುದು ತೋರಿಸಿದ ಕ್ಷೇತ್ರಗಳಲ್ಲಿ ಚನ್ನಪಟ್ಟಣವೂ ಕೂಡ ಒಂದು. ಆರಂಭದಲ್ಲಿ Congress ಹಿಡಿತದಲ್ಲಿದ್ದ ಈ ಕ್ಷೇತ್ರದ ರಾಜಕೀಯ ಸ್ವರೂಪ ಬದಲಾಯಿಸಿದವರು ಸಿ ಪಿ ಯೋಗೇಶ್ವರ್. ಸೈನಿಕ ಸಿನಿಮಾದ ನಟನಾಗಿ ಹೆಸರು ಮಾಡಿದ್ದ ಯೋಗೇಶ್ವರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲುವು ಸಾಧಿಸ್ತಾರೆ. ಆನಂತರ Congress ಸೇರಿ ಎರಡು ಸಾವಿರದ ನಾಲ್ಕು ಮತ್ತು ಎರಡು ಸಾವಿರದ ಎಂಟರಲ್ಲಿ ಜಯಗಳಿಸುತ್ತಾರೆ. ಒಂದರ್ಥದಲ್ಲಿ ಇದು ಅವರ ವ್ಯಕ್ತಿಗತ ಹ್ಯಾಟ್ರಿಕ್ ಸಾಧನೆ. ರಾಜಕೀಯ ಪಲ್ಲಟದ ಕಾರಣ ಶಾಸಕರಾಗಿದ್ದ ಸಿ ಪಿ ಯೋಗೇಶ್ವರ್ Congress ತೊರೆದು ನಂತರ BJP ಸೇರ್ಪಡೆಯಾದ ಹಿನ್ನೆಲೆಯಲ್ಲಿ ಕ್ಷೇತ್ರ ಉಪಚುನಾವಣೆ ಕಾಣುತ್ತೆ. ಎರಡು ಸಾವಿರದ ಒಂಬತ್ತರ ಉಪಚುನಾವಣೆಯಲ್ಲಿ ಜೆ ಡಿ ಎಸ್ನ ಎಂ ಸಿ ಅಶ್ವಥ್ ಯೋಗೇಶ್ವರ್ ಅವರನ್ನು ಸೋಲುಣಿಸ್ತಾರೆ. ಬಳಿಕ ಎರಡು ಸಾವಿರ ಹನ್ನೊಂದು ಹಾಗೂ ಎರಡು ಸಾವಿರದ ಹದಿಮೂರರ ಚುನಾವಣೆಗಳಲ್ಲಿ ಕ್ರಮವಾಗಿ BJP ಮತ್ತು ಸಮಾಜವಾದಿ ಪಕ್ಷದಿಂದ ಕಣಕ್ಕಿಳಿದು ವಿಜಯ ಪತಾಕೆಯನ್ನು ಸಿ ಪಿ ಯೋಗೇಶ್ವರ್ ಹಾರಿಸ್ತಾರೆ. ಈ ಮೂಲಕ ಪಕ್ಷಕ್ಕಿಂತಲೂ ವ್ಯಕ್ತಿಯೇ ಪ್ರಮುಖ ಎನ್ನುವುದನ್ನು ಅವರು ಇಲ್ಲಿ ಮತ್ತೊಮ್ಮೆ ಸಾಬೀತುಪಡಿಸ್ತಾರೆ. ಆದರೆ ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜೆ ಡಿ ಎಸ್ನ ಎಚ್ ಡಿ ಕುಮಾರಸ್ವಾಮಿ ಅವರೇ ಅಭ್ಯರ್ಥಿಯಾದಾಗ ಒಕ್ಕಲಿಗ ಸಮುದಾಯದೊಳಗೆ ಮತ ವಿಭಜನೆಯಾಗಿ ಸಿ ಪಿ ಯೋಗೇಶ್ವರ್ ಸೋಲು ಅನುಭವಿಸಬೇಕಾಗುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ BJP ಮತ್ತು ಜೆ ಡಿ ಎಸ್ ಮೈತ್ರಿ ಮಾಡಿಕೊಂಡಾಗ ಸ್ಥಳೀಯ ಮಟ್ಟದಲ್ಲಿ ಪ್ರಬಲ ಪ್ರತಿಸ್ಪರ್ಧಿಗಳಾಗಿದ್ದರೂ ಸೋಲಿನ ಕಹಿ ಮರೆತು ಮೈತ್ರಿಯನ್ನು ಸಿ ಪಿ ಯೋಗೇಶ್ವರ್ ಒಪ್ಪಿಕೊಳ್ತಾರೆ. ಅಲ್ಲದೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಗೌಡರ ಅಳಿಯನನ್ನು ಗೆಲ್ಲಿಸಿಕೊಂಡು ಬರುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಎಲ್ಲ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ ಅಭ್ಯರ್ಥಿಯಾಗಬೇಕೆಂಬ ಆಕಾಂಕ್ಷೆ ಸಿ ಪಿ ಯೋಗೇಶ್ವರ್ ಹೊಂದಿರ್ತಾರೆ. ಅದಕ್ಕಾಗಿ ಅವರು ಹೈಕಮಾಂಡ್ ಮುಂದೆ ಹಕ್ಕನ್ನು ಕೂಡ ಮಂಡಿಸ್ತಾರೆ. ಕುಮಾರಸ್ವಾಮಿಯವರು ಮಾತ್ರ ಹೋದ ಬಂದಲ್ಲಿ ಸಿ ಪಿ ಯೋಗೇಶ್ ಅವರನ್ನು ಪಕ್ಕದಲ್ಲಿಟ್ಟುಕೊಂಡು ಓಡಾಡಿದರೆ ಹೊರತು ತಮ್ಮ ಖಚಿತ ಅಭಿಪ್ರಾಯವನ್ನು ಈವರೆಗೂ ಹೊರ ಹಾಕಲೇ ಇಲ್ಲ. ಬದಲಿಗೆ ವಿರೋಧಿಗಳನ್ನು ಹಣಿಯಲು ಯೋಗೇಶ್ವರ್ ಅವರನ್ನು ಅಸ್ತ್ರವಾಗಿ ಬಳಸಿಕೊಂಡರು. ಹಾಗೆಯೇ ಕಾರ್ಯಕರ್ತರಿಂದ ಮಗನ ಹೆಸರನ್ನು ತೇಲಿಬಿಟ್ರು. ಸಾರಾ ಮಹೇಶ್ ಅವರಿಂದ ನಿಖಿಲ್ ಅಭ್ಯರ್ಥಿಯಲ್ಲ ಎಂದು ಹೇಳಿಸೇ ಬಿಟ್ರು. ಸ್ಥಳೀಯ JDS ಕಾರ್ಯಕರ್ತರು ಹೇಳುವ ಪ್ರಕಾರ ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೂ ನಿಖಿಲ್ಗೆ ಗುರುಬಲವಿಲ್ಲವಂತೆ. ಹಾಗಾಗಿ ನಿಲ್ಲಿಸಿ ಸೋಲಿಸುವ ಬದಲು ಪತ್ನಿ ಅನಿತಾ ಕುಮಾರಸ್ವಾಮಿಯವರನ್ನು ಕಣಕ್ಕಿಳಿಸುವ ಯೋಚನೆ ಕುಮಾರಸ್ವಾಮಿಗಿದೆಯಂತೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ BJP ತನ್ನ ದೃಢ ನಿರ್ಧಾರ ತೆಳೆಯುವ ಬದಲು ತಮ್ಮ ಅಭ್ಯರ್ಥಿ ಯೋಗೇಶ್ವರ ನಿಲ್ಲುವ ಬದಲು ಕುಮಾರಸ್ವಾಮಿಯವರದೇ ಅಂತಿಮ ತೀರ್ಮಾನ ಎನ್ನುತ್ತಿದೆ. BJP ಹೈಕಮಾಂಡ್ ಕೂಡ ಕುಮಾರಸ್ವಾಮಿಯವರ ಪರವಾಗಿಯೇ ಇದೆ. ಇದರಿಂದ ಬೇಸತ್ತ ಸಿ ಪಿ ಯೋಗೇಶ್ವರ್ ಬೆಂಕಿಯಿಂದ ಬಾಣಲೆಗೆ ಬಿದ್ದಂತೆ ಕಾಣುತ್ತಿದ್ದಾರೆ. ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ದಿನ D C M D K Shivakumar ಪಕ್ಕ ನಿಂತು ಮೈತ್ರಿಕೂಟಕ್ಕೆ ಸಿ ಪಿ ಯೋಗೇಶ್ವರ್ ಖಡಕ್ ಸಂದೇಶ ರವಾನಿಸಿದ್ದಾರೆ. ಇದು ಕುಮಾರಸ್ವಾಮಿಯವರ ಜಂಗಾಬಲವನ್ನೇ ಕುಗ್ಗಿಸಿದೆ. ಈ ಉಪಚುನಾವಣೆಯಲ್ಲಿ ಡಿ ಕೆ ಗೆಲುವಿಗೆ ಸಿ ಪಿ ಯೋಗೇಶ್ವರ್ ಅಸ್ತ್ರವಾಗಿಯೂ ಬಳಕೆಯಾಗಬಹುದು. ಒಟ್ಟಿನಲ್ಲಿ ಚನ್ನಪಟ್ಟಣದ ಉಪಚುನಾವಣೆ ಎಚ್ ಡಿ ಕೆ ಮತ್ತು ಡಿ ಕೆ ಕುಟುಂಬಗಳ ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಆಸ್ತಿ ಮತ್ತು ಸಾಮ್ರಾಜ್ಯದ ವಿಸ್ತರಣೆಗೆ ಈ ಗೆಲುವು ಅನಿವಾರ್ಯವಾಗಿದೆ. ಬಹುಸಂಖ್ಯಾತ ಸಮುದಾಯದವರೆಂಬ ಜಾತಿ ಧಿಮಾಕಿದೆ. ಅಧಿಕಾರದ ಆಸೆ ಮತ್ತು ಕುಟುಂಬ ಪ್ರೇಮವೂ ಇಲ್ಲಿ ತಳುಕು ಹಾಕಿಕೊಂಡಿದೆ. ಇವರಿಬ್ಬರ ಅನುಕೂಲಕ್ಕೆ ಐಲಾಟಕ್ಕೆ ಸಿ ಪಿ ಯೋಗೇಶ್ವರ್ ಬಳಕೆಯಾಗುತ್ತಿರುವುದೂ ಇದೆ. ದುರಂತವೆಂದರೆ ಚನ್ನಪಟ್ಟಣದ ಜನತೆಗೆ ಬೇಕಾಗಿರುವ ಜನಪ್ರತಿನಿಧಿ ಯಾರು, ಅವರ ಆಶೋತ್ತರಗಳೇನು ಎಂಬುದನ್ನು ಎರಡೂ ಬಲಿಷ್ಠ ಕುಟುಂಬಗಳು ಕೇಳುತ್ತಿಲ್ಲ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.